ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ. ಬಳಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯ ನದಿ. ತಾ ಹೆಜ್ಜೆಯ ಇಟ್ಟೆಡೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ.
ಈ ಕೈ ಕರ್ನಾಟಕದ ಆಸ್ತಿ. ಇದರಲ್ಲಿ ಆರು ಕೋಟಿ ಕನ್ನಡಿಗರ ಶಕ್ತಿ ಇದೆ. ಒಂದು ಸಾರಿ ಮುಷ್ಟಿ ಹಿಡಿದು ಹೊಡೆದ್ರೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ನೋಡಿ ಮಿಸ್ ನಂದಿನಿ, ನಾನು ನಾನು ನಿಮ್ಮನ್ನು ತುಂಬ ತುಂಬ ಪ್ರೀತಿಸ್ತಾ ಇದ್ದೇನೆ ರೀ. ನೀವು ನೀವು ನನ್ನ ಮದುವೆ ಆಗ್ತೀರನ್ರಿ? ನೀವು ಮದುವೆ ಆಗದೆ ಹೋದ್ರೆ ಹೇ ಹೇ ಹೃದಯ ಶೂನ್ಯ ರೀ, ಶೂನ್ಯ. ನಮಸ್ಕಾರ, ನಾನು ನಿಮ್ಮ ಹಿರಿಯನ ಜೀವನ ಶಂಕರ್ನಾಗ್, ಜೀವನ ಶಂಕರ್ನಾಗ್ ಹಿರಿಯೂರು. ನೀವಿನ್ನೂ ನಮ್ಮ ಶಂಕರ್ನಾಗ್ ಡಿ ಎಸ್ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅಕಸ್ಮಾತ್ ನೀವು ಆಗಿಲ್ಲ ಅಂದ್ರೆ ನೀವು ನಿಮ್ಮ ಸ್ನೇಹಿತರಿಗೆ ಕಳಿಸ್ಕೊಡಿ ಈ ವಿಡಿಯೋನ. ನಮಗೆ ನಾನು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೀನಪ್ಪ ಅಂದರೆ ನಮಗೆಲ್ಲ ಗೊತ್ತೇ ಇದೆ.
ಕೊಡು ಕಡೆಯೊಂದು
ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮಗೆಲ್ಲರೂ ಇಡೀ ಕರ್ನಾಟಕದ ಜನ ತಿಳಿಸ್ಬೇಕನ್ನೋದಕ್ಕೋಸ್ಕರ ಇದಕ್ಕೋಸ್ಕರ ಬಂದೆ. ನೋಡಿ, ಸಾಹಸ ಸಿಂಹ ಅವರು ನಮ್ಮ ಜಿಲ್ಲೆ ಗಂಡು ಮೆಟ್ಟಿದ ನಾಡು ಚಿತ್ರದುರ್ಗದಲ್ಲೇ ನಾಗರಾವ್ ಚಿತ್ರದಿಂದ ಇವತ್ತು ಆಪ್ತರಕ್ಷದವರೆಗೂ ಮಿಂಚಿ ನಮ್ಮನ್ನು ಮರೆಯಾದ. ಅವರೇನಾರು ಇದ್ದಿದ್ರೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಮಾಡ್ಕೊತಾರೆ. ಆದರೂ ಕರ್ನಾಟಕದ ಜನತೆ ಹೃದಯಾಳದಲ್ಲೇ ಅವರು ನೆಲೆಸಿದ್ದಾರೆ. ನಾನು ಸಹ ಅವ್ರ ಜೊತೆ ಸಾಕಷ್ಟು ಮಾಡಿದ್ದೇನೆ. ಅಂದರೆ ಇವರು ನಾನು ಅಂದರೆ ಅವನಲ್ಲ, ನನ್ನ ಹಿಂದ್ಗಡೆ ಇರ್ತಕ್ಕಂಥ ನನ್ನ ಬೆನ್ನೆಲುಬಾಗೆ ನನ್ನ ಪ್ರತಿಭೆಯಾಗಿ ಅಂದರೆ ಅವರ ಪ್ರತಿಭೆಯಾಗಿ ನಿಂತಿರ್ತಕ್ಕಂಥ ನಮ್ಮ ಶಂಕರಣ್ಣವರು ಎಷ್ಟೋ ಅಭಿನಯ ಅವ್ರ ಜೊತೆ ಮಾಡಿದ್ದಾರೆ ನಿಜ. ಇವತ್ತು ವಿಷ್ಣುವರ್ಧನ್ ಅವರ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಒಂದು ಅಂಗವಾಗಿ ಇಡೀ ಕರ್ನಾಟಕದ ಜನತೆ ಎಲ್ಲೇ ನೋಡಿದ್ರಲ್ಲೇ ಬರ್ತಡೇಗಳನ್ನು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದರೆ ಇದು ಒಬ್ಬ ಪ್ರತಿಯೊಬ್ಬ ಕಲಾವಿದರಿಗೆ ಕೊಡ್ತಕ್ಕಂಥ ಒಂದು ಗೌರವ.
ಅದಕ್ಕೋಸ್ಕರ ನಾನು ನಮ್ಮೆಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ನೀವೆಲ್ಲರೂ ಮಾಡ್ತಾಯಿದ್ದೀರ, ನನಗೆ ತುಂಬ ಖುಷಿ ಖುಷಿ ಆಗ್ತದೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಸರ್ಕಾರದವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ. ವಿಷ್ಣುವರ್ಧನ್ ಅವರ ಮರಣೋತ್ತರ ಇದರಲ್ಲಿ ಮರಣೋತ್ತರ ಪ್ರಶಸ್ತಿಯನ್ನು ಕರ್ನಾಟಕ ರತ್ನ ಅಂತ ಹೇಳಿ ಕೊಟ್ಟಿದ್ದಾರೆ. ನಿಜಕ್ಕೂ ಕರ್ನಾಟಕದ ಜನತೆಗೆ ತುಂಬ ಖುಷಿ ತಂದು ಕೊಟ್ಟಿದೆ. ಇದೇ ರೀತಿ ಕರ್ನಾಟಕದ ಜನತೆಗೂ ಸಹ ಹಾಗೂ ಕರ್ನಾಟಕ ಸರ್ಕಾರದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಕೊನೆಗಳಿಗೆನಲ್ಲೇ ಅಟ್ಲೀಸ್ಟ್ ಕರ್ನಾಟಕ ಸರ್ಕಾರದವರು ಮರಣೋತ್ತರ ಸಂದರ್ಭದಲ್ಲಾದ್ರೂ ಅವರಿಗೆ ನೆನಪು ಮಾಡಿಕೊಂಡು ಅವ್ರ ಹುಟ್ಟುಹಬ್ಬದ ಒಂದು ಸಂದರ್ಭಕ್ಕೇ ಕರ್ನಾಟಕ ರತ್ನ ಅಂತ ಹೇಳಿ ಪ್ರಶಸ್ತಿ ಕೊಟ್ಟರಲ್ಲ, ಅದು ಬರೇ ವಿಷ್ಣುವರ್ಧನ್ ಸರ್ ಅವ್ರಿಗೊಬ್ಬರಿಗೆ ಕೊಟ್ಟಿದ್ದಲ್ಲ, ಇಡೀ ಇಡೀ ಕರ್ನಾಟಕದ ಜನತೆಗೆ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥ ಒಂದು ಪ್ರಶಸ್ತಿ ಅದು. ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಅವರಿಗೆ ನಾವು ಯಾವತ್ತೂ, ನಾವು ಕಲಾವಿದರಾಗಿರ್ಬೋದು, ಇಡೀ ಕರ್ನಾಟಕದ ಜನತೆ ಆಗಿರ್ಬೋದು, ಕರ್ನಾಟಕ ಸರ್ಕಾರಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಷ್ಟೇ ಅಲ್ಲ, ಸಾಕಷ್ಟು ಇವರು ರಾಜಣ್ಣವ್ರ ಜೊತೆ ಅಭಿನಯ ಮಾಡಿದರು ವಿಷ್ಣುವರ್ಧನ್ ಸರ್ ಅವರು, ಅಂಬರೀಷ್ ಅವ್ರ ಜೊತೆ ಅಭಿನಯ ಮಾಡಿದರು, ಶಂಕರಣ್ಣವ್ರ ಜೊತೆ ಅಭಿನಯ ಮಾಡಿದರು, ಅನಂತ್ನಾಗ್ ಅವ್ರ ಜೊತೆ ಅಭಿನಯ ಮಾಡಿದರು. ಇನ್ನೂ ಸಾಕಷ್ಟು ಜನಗಳ ಜೊತೆಯಲ್ಲಿ ವಿಷ್ಣು ಸರ್ ಅವರು ಅಭಿನಯ ಮಾಡಿದ್ದಾರೆ. ಅವರು ಒಂದು ಕೊಡುಗೆ ನಮ್ಮ ಕರ್ನಾಟಕಕ್ಕೆ ಅಭಾರಿ. ಅವರು ಬರೇ ಗಾಯಕರಾಗಿ, ಅಂದರೆ ಅವರು ಕೇವಲ ನಟರಾಗಿ ಉಳ್ ಉಳಿದಿರಲಿಲ್ಲ, ಸಾಮಾಜಿಕ ಕಳಕಳಿಯೂ ಅವರಲ್ಲಿತ್ತು. ಅದರ ಜೊತೆಯಲ್ಲಿ ಗಾಯಕರು ಕೂಡ ಅವರು ಸಾಕಷ್ಟು ಗೀತೆಗಳನ್ನು ಅವರು ಹಾಡಿದ್ದಾರೆ. ಅದರಲ್ಲಿ ಒಂದೇ ಒಂದೆರಡು ಗೀತೆಗಳನ್ನು ನಿಮ್ಮ ಮುಂದೆ ಹಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಆಹಾ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಹೋ ಆಯಾಗಿರೋಕೆ, ಹೌಲ ಹೌಲ ನಾಗವಲ್ಲಿ. ಇದೇ ರೀತಿ ವಿಷ್ಣು ಸರು ಹಾಡ್ತಾಯಿದ್ರು. ಇನ್ನು ಇನ್ನೂ ಸುಮಾರು ಗೀತೆಗಳನ್ನ ಹಾಡಿದ್ದಾರೆ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾ ಉಸಿರಾಡೋ ಕಾಡಿವಳು. ಇದೇ ರೀತಿ ಸಾಕಷ್ಟು ಗೀತೆಗಳನ್ನು ಹಾಡಿದ್ದಾರೆ ವಿಷ್ಣು ಸರ್ ಅವರು. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಹಸ ಸಿಂಹ ವಿಷ್ಣು ಸರ್ ಅವರಿಗೆ ಈಗಾಗಲೇ ಕರ್ನಾಟಕ ರತ್ನ ಸಾಹಸ ಸಿಂಹ ಅಭಿನಯ ಭಾರ್ಗವ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಸ ಕ್ಷಮೆ ಇರಲಿ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣು ಸರ್ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ. ಮುಖ್ಯಮಂತ್ರಿ ಚಂದ್ರ ಸರ್ ಅವರು ವಿಷ್ಣು ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ಕೇಳೋಣ. ಕರ್ನಾಟಕದ ಜನತೆಗೆ ಸಾಹಸ ಸಿಂಹ ವಿಷ್ಣುವರ್ಧನ್, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಕರ್ನಾಟಕ ರತ್ನ ನಮ್ಮ ಕರ್ನಾಟಕ ಸರ್ಕಾರದವರು ಮೊನ್ನೆ ತಾನೇ ಘೋಷಣೆ ಮಾಡಿದ್ರು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಇದು ಇಡೀ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮತ್ತು ನಮ್ಮ ಕನ್ನಡದ ಜನತೆಗೆ ಒಂದು ಮಾನ್ಯತೆ ಕೊಟ್ಟಂಗೆ ಆಗ್ತಾ ಇದೆ. ನಿಜಕ್ಕೂ ಕರ್ನಾಟಕದ ಸರ್ಕಾರಕ್ಕೆ ತುಂಬ ನಾವು ಆಭಾರಿಯಾಗಿರ್ತೀವಿ ಕಲಾವಿದರು. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ನಡದ ಜನತೆಗೆ, ಕರ್ನಾಟಕದ ಜನತೆಗೆ ಸಾಹಸ ಸಿಂಹ ಕರ್ನಾಟಕ ರತ್ನ ಮೈಸೂರು ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಶುಭಾಶಯಗಳಪ್ಪ. ಬರ್ತೀನಿ, ಇನ್ನು ಬಹಳ ಜನ ಬರ್ತಾ ಇದ್ದಾರೆ, ಅವರು ಶುಭಾಶಯಗಳು ಹೇಳೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸಾಹಸ ಸಿಂಹ ವಿಷ್ಣು ಸರ್ ಅವ್ರಿಗೆ ಎನ್ ಎಸ್ ರಾವ್ ಅವರವರು ಯಾವ ರೀತಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾರೆ ಅಂತ ಕೇಳೋಣ. ಅಯ್ಯೋ, ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳಪ್ಪ. ಅದು ಅಲ್ಲದೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳಪ್ಪ. ಹ್ಞೂ, ಅದು ಅಲ್ಲದೆ ಮೊನ್ನೆ ತಾನೇ ಕರ್ನಾಟಕ ಸರ್ಕಾರದವರು ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಅಯ್ಯೋ, ಇದಕ್ಕೆಲ್ಲ ತುಂಬ ಖುಷಿ ಆಗ್ತಾ ಇದೆ ಅಪ್ಪ. ಇದೇ ರೀತಿ ನಮ್ಮ ಕಲಾವಿದರಿಗೆಲ್ಲ ಕರ್ನಾಟಕ ಸರ್ಕಾರ ಪ್ರಶಸ್ತಿಗಳು ಕೊಡ್ತಾ ಇಲ್ಲಪ್ಪ. ಅಯ್ಯಪ್ಪ, ಅಯ್ಯೋ, ಎಷ್ಟ್ thank you, ಬರ್ತೀರಪ್ಪ. ಹ ಹ ಹ. ರೆಬಲ್ ಸ್ಟಾರ್ ಅಂಬರೀಷ್ ಸರ್ ಅವರು ವಿಷ್ಣು ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದರೆ, ಆಮೇಲೆ ಅವರಿಗೆ ಪ್ರಶಸ್ತಿ ಬಂದಿರೋದ್ರ ಬಗ್ಗೆ ಅಂಬರೀಷ್ ಸರ್ ಅವರು ಯಾವ ರೀತಿ ಶುಭಾಶಯಗಳನ್ನು ಹೇಳ್ತಾರೆ ಅಂತ ಕೇಳೋಣ. ಕುತ್ತೆ ಕನ್ವರ್ಲಾಲ್ ಬೋಲೋ ಚಾಚಾ. ಹಾ, ನಮ್ಮ ವಿಷ್ಣುಗೆ ಮರಣೋತ್ತರ ಪ್ರಶಸ್ತಿನ ಕೊಟ್ಟಿದ್ದಾರೆ. ಅವರಿದ್ದಾಗಲೇ ಕೊಟ್ಟಿದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು ನಮ್ಮ ಕುಚ್ಕೋಗೆ. ಅದು ಅಲ್ಲದೆ ನಮ್ಮ ವಿಷ್ಣುಗೆ ಈಗಾಗಲೇ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಅವನಿದ್ದಿದ್ರೆ ಇಡೀ ಕರ್ನಾಟಕ ಜನತೆ ಅವನಿಗೋಸ್ಕರ ಏನೆಲ್ಲ ಮಾಡ್ತಾಯಿದ್ರು.
ಪರವಾಗಿಲ್ಲ. ಆದರೆ ನಮ್ಮ ಕರ್ನಾಟಕ ಸರ್ಕಾರದವರು ಮರಣೋತ್ತರ ಸಂದರ್ಭದಲ್ಲಿ ಅವ್ರಿಗೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಹಾ ಕ್ಯಾರೆ ಬಲ್ಬಲ್ ಮಾತಾಡಕ್ ಬರಕ್ಕಿಲ್ವಾ? ಹೇ ದೋಸ್ತಿ ಕುಚ್ಚುಕು ಮತ್ತೇನಮ್ಮ? ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸರ್ ಅವರು ವಿಷ್ಣು ಸರ್ ಅವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಯಾವ ರೀತಿ ಕರ್ನಾಟಕದ ಜನತೆಗೆ ತಿಳಿಸೋರು, ಆಮೇಲೆ ಅವರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿ ಬಗ್ಗೆ ಯಾವ ರೀತಿ ಮಾತಾಡ್ತಾರೆ ಹ್ಯಾಟ್ರಿಕ್ ಹೀರೋ ಶಿವಣ್ಣವರು ಅಂತ ಕೇಳೋಣ. ಪ್ರೀತಿಯ ಕನ್ನಡದ ಅಭಿಮಾನಿಗಳಿಗೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಸಾಹಸ ಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಕರ್ನಾಟಕ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಅಂತ ಒಂದು ಪ್ರಶಸ್ತಿಯನ್ನು ನೀಡಿದೆ. ತುಂಬ ಖುಷಿ ಆಗ್ತಾಯಿದೆ. ಇದು ಪ್ರತಿಯೊಬ್ಬ ಕಲಾವಿದರಿಗೆ ಖುಷಿ ತರ್ತಕ್ಕಂಥ ಒಂದು ಕೆಲಸ. ಮರಣೋತ್ತರ ಸಂದರ್ಭದಲ್ಲಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕರ್ನಾಟಕ ಸರ್ಕಾರ ಕೊಟ್ಟಿರೋದು ತುಂಬ ಖುಷಿ. ಅವರಿದ್ದಾಗಲೇ ಕೊಟ್ಟಿದ್ರೆ ಇನ್ನೂ ಅಭಿಮಾನಿಗಳೇ ಭಾಳ ಖುಷಿ ಆಗ್ತಾಯಿತ್ತು. ಆದರೆ ಈಗಲೂ ಖುಷಿಯಾಗಿದೆ, ತಪ್ಪಿಲ್ಲ. ಅವರಿದ್ದಾಗ ಕೊಟ್ಟಿದ್ರೆ ಅವ್ರಿಗೂ ಸಹ ತುಂಬ ಖುಷಿ ಆಗ್ತಾಯಿತ್ತು. ಇದೇ ರೀತಿ ಯಾವುದೇ ಒಬ್ಬ ಕಲಾವಿದರು ನಮ್ಮ ಕರ್ನಾಟಕದಲ್ಲಿ ಅವ್ರು ಬಂದರೆ ಕರ್ನಾಟಕ ಸರ್ಕಾರ ಇದೇ ರೀತಿ ಅವರಿಗೆ ಇನ್ನೂ ಜೀವಂತ ಅವಧಿ ಒಳಗಡೆ ಅವರ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಿದರೆ ಅವರ ಒಂದು ಅವರಿಗೆ ಕೊನೆಗಳಿಗೆನಾದರೂ ಒಂದು ಖುಷಿ ಇರುತ್ತೆ. ಕರ್ನಾಟಕ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು. ಹಾಗೂ ವಿಷ್ಣು ಸರ್ ಅವರಿಗೆ, ಯಾಕಂದರೆ ನಾನು ಚಿಕ್ಕವನಿದ್ದಾಗಲೇ ಅವ್ರ ಕೈ ಹಿಡ್ಕೊಂಡು ಅವ್ರ ಜೊತೆನಲ್ಲಿ ನಾನು ಓಡಾಡ್ಕೊಂಡಿದ್ದನು. ವಿಷ್ಣು ಸರ್ ಅಂದರೆ ನನಗೆ ತುಂಬ ಖುಷಿ. ಹೌದು ಹೌದು ಹೌದು. ಅವ್ರದೀಗ ಅವ್ರೇನಾರು ಇದ್ದಿದ್ರೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ತಾಯಿದ್ರು. ಅವರೊಬ್ಬರೇ ಅಲ್ಲ, ಇಡೀ ಕರ್ನಾಟಕ ಜನತೆ. ಅದಕ್ಕೆ ವಿಷ್ಣು ಸರ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಡೀ ಕರ್ನಾಟಕ ಜನತೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರ್ತೀನಿ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ದಿನೇಶ್ ಅವರು ಯಾವ ರೀತಿ ವಿಷ್ಣು ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾರೆ ಅಂತ ಕೇಳೋಣ.
ರೋಯಿಂದ ಚೆನ್ನಾಗಿದ್ದೀರಾ? ವಿಷ್ಣುವರ್ಧನ್ ಅವ್ರಿಗೆ ಎಪ್ಪತ್ತೈದನೇ ವರ್ಷ ಶುಭಾಶಯಗಳಪ್ಪ. ಹ್ಞೂ ಗೋವಿಂದ ಕುಂಬಳಿಕಾಯಲ್ಲಿ ಬಾಂಬುಂಟು. ಆದರೆ ನಮ್ಮ ಕರ್ನಾಟಕ ಸರ್ಕಾರ ವಿಷ್ಣುವರ್ಧನ್ ಅವ್ರಿಗೆ ಮರಣೋತ್ತರ ಒಂದು ಪ್ರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ರಪ್ಪ, ತುಂಬ ಖುಷಿ ಆಗ್ತದೆ. ಕುಂಬಳಕಾಯಲ್ಲಿ ಬಾಂಬುಂಟು. ಗೋವಿಂದ ಬರ್ತೀರಪ್ಪ. ಓ.
ವಿಷ್ಣು ಸರ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಮೇಗಳಿಂದಲೇ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಯಾವ ರೀತಿ ಹೇಳ್ತಾರೆ ಮತ್ತು ಕರ್ನಾಟಕ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಯಾವ ರೀತಿ ಹರ್ಷವನ್ನು ಹರ್ಷವನ್ನು ವ್ಯಕ್ತಪಡಿಸ್ತಾರೆ ಅಂತ ಕೇಳೋಣ.
ಆಹಾ, ಏನಪ್ಪ ವಿಷ್ಣು, ತುಂಬ ಖುಷಿ ಆಗ್ತಾ ಇದೆಯಪ್ಪ. ಎಪ್ಪತ್ತೈದನೇ ವರ್ಷದ ನೀನು ಹುಟ್ಟುಹಬ್ಬ ಆಚರಣೆ ಇಡೀ ಕರ್ನಾಟಕದ ಜನತೆ ಚಾಚೂ ತಪ್ಪದೆ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅದು ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರದವರು ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆಯಪ್ಪ. ಅವರು ನಿಧಾನವಾಗಿ ನೆನಪು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ. ಜೀವಂತ ಅವಧಿ ಒಳಗಡೆನೆ ಯಾವುದೇ ಒಬ್ಬ ಕಲಾವಿದರಿಗೆ ಆ ಪ್ರಶಸ್ತಿಗಳನ್ನು ಕೊಟ್ಟರೆ ಎಷ್ಟು ಖುಷಿ ಆಗ್ತಾದೆ ಗೊತ್ತ ಗೊತ್ತಪ್ಪ. ಕರ್ನಾಟಕ ಸರ್ಕಾರದವ್ರಿಗೆ ಯಾವತ್ತೂ ನಾವು ಕಲಾವಿದರು ಆಭಾರಿಯಾಗಿರ್ತೀವಿ. ಇದೇ ರೀತಿ ಯಾವುದೇ ಒಬ್ಬ ಕಲಾವಿದರಿಗಾಗಲಿ ಅವರ ಜೀವಂತ ಅವಧಿ ಒಳಗಡೆ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಲಿ. ಆಗ ಕನ್ನಡದ ಚಲನಚಿತ್ರರಂಗದಲ್ಲಿ ಇನ್ನೂ ಉತ್ತಮವಾದಂಥ ಚಲನಚಿತ್ರಗಳು ಮೂಡಿಬರ್ತವೆ, ಕಲಾವಿದರು ಒಳ್ಳೆ ಆರೋಗ್ಯವಂತರಾಗಿರ್ತಾರೆ. ಈ ರೀತಿ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಾಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್, ಕರ್ನಾಟಕ ರತ್ನ ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್, ಮೈಸೂರು ರತ್ನ ವಿಷ್ಣುವರ್ಧನ್ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬರ್ತೀನಿ, ಜೈ ಕನ್ನಡಾಂಬೆ. ಮುಖ್ಯಮಂತ್ರಿ ಚಂದ್ರ ಸರ್ ಅವರು ವಿಷ್ಣು ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ಕೇಳೋಣ. ಕರ್ನಾಟಕದ ಜನತೆಗೆ ಸಾಹಸ ಸಿಂಹ ವಿಷ್ಣುವರ್ಧನ್, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಕರ್ನಾಟಕ ರತ್ನ ನಮ್ಮ ಕರ್ನಾಟಕ ಸರ್ಕಾರದವರು ಮೊನ್ನೆ ತಾನೇ ಘೋಷಣೆ ಮಾಡಿದ್ರು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಇದು ಇಡೀ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮತ್ತು ನಮ್ಮ ಕನ್ನಡದ ಜನತೆಗೆ ಒಂದು ಮಾನ್ಯತೆ ಕೊಟ್ಟಂಗೆ ಆಗ್ತಾ ಇದೆ. ನಿಜಕ್ಕೂ ಕರ್ನಾಟಕದ ಸರ್ಕಾರಕ್ಕೆ ತುಂಬ ನಾವು ಆಭಾರಿಯಾಗಿರ್ತೀವಿ ಕಲಾವಿದರು. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ನಡದ ಜನತೆಗೆ, ಕರ್ನಾಟಕದ ಜನತೆಗೆ ಸಾಹಸ ಸಿಂಹ, ಕರ್ನಾಟಕ ರತ್ನ, ಮೈಸೂರು ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬದ ಶುಭಾಶಯಗಳ. ಬರ್ತೀನಿ. ಇನ್ನು ಬಹಳ ಜನ ಬರ್ತಾ ಇದ್ದಾರೆ, ಅವರು ಶುಭಾಶಯಗಳು ಹೇಳೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ.